ನನಗೆ ನಿನ್ನೆ ಆಯೋಗಕ್ಕೆ ಒಂದು ಪತ್ರವನ್ನು ಬರೆದಿದ್ದಾರೆ. ಬಹಳ ಅವರನ್ನು ಒಂದು ಮುಸ್ಲಿಂ ಹೆಣ್ಣುಮಗಳು ಒಂದು ಹಿಂದೂ ಧರ್ಮದವ್ರನ್ನ ಮದುವೆ ಮಾಡ್ಕೊಂಡಿರೋದು ಒಂದೇ ಕಾರಣ, ಪ್ರತಿ ಸಲ ಅವರನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ತೇಜೋವಧೆ ಮಾಡ್ತಾ ಬಂದಿದ್ದಾರೆ. ಅವರಿಗೆ ನನ್ನ ಹತ್ರ ಅವ್ರು ಮಾತಾಡಿದಾಗೂ ಅಂದರು, ನಾನು ಫಸ್ಟು ಸುಮ್ಮನೆ ಇರಬೇಕು ಅಂದ್ಕೊಂಡೆ, ಬಟ್ ಆದರೆ ಎಷ್ಟು ದಿನ ಸುಮ್ಮನೆ ಇರಲಿ, ಎಷ್ಟಂತ ಸುಮ್ಮನೆ ಇರಲಿ, ನಾನು ಒಂದು ಹಿಂದುವನ್ನು ಮದುವೆ ಆಗಿರೋದೇ ಒಂದು ದೊಡ್ಡ ತಪ್ಪು. ಮಾತಾಡಿದರೆ ಅದನ್ನು ಧರ್ಮಕ್ಕೆ ತಗೊಂಡೋಗಿ ಕಡೆಗೆ ನಿಲ್ಲಿಸ್ತಾರೆ. ಎಂಥ ದುರಂತ ಇದು ಅಂತಂದರೆ, ಬಿ ಜೆ ಪಿ ನಮಗೆ ಆಯೋಗಕ್ಕೆ ಬಿ ಜೆ ಪಿ ಕಾಂಗ್ರೆಸ್ಸು ಅದು ಯಾವುದೇ ಪಕ್ಷ ಇಲ್ಲ ನಮಗೆ, ನಮಗೆ ಎಲ್ಲ ಒಂದೇ, ನಮಗೆಲ್ಲ ನಮ್ಮದು ನ್ಯಾಯ ಧರ್ಮ ನೀತಿ ಜಾತಿ ಪಕ್ಷ ಎಲ್ಲ ಹೆಣ್ಣು ಅಷ್ಟೆ. ಆ ಹೆಣ್ಣು ನಮಗೆ ಹೇಳ್ಕೊಂಡಾಗ ಅವ್ರು ಹೇಳಿ ಆ ಪತ್ರದಲ್ಲಿ ಬರೆದಿದ್ದಾರೆ, ಬಿ ಜೆ ಪಿ ಅಫಿಷಿಯಲ್ ಟ್ವೀಟರಲ್ಲಿ ಅವರು ಅವರನ್ನು ತೇಜೋವಧೆ ಮಾಡ್ತಾರೆ, ಅವರನ್ನು ಮಾಂಸ ತಿನ್ನೋ ಹೆಂಡತಿ ಇಲ್ವಾ ನಿನಗೆ, ಈ ಥರ ಆ ಥರ ಒಂದು ಪದಗಳನ್ನು ಉಪಯೋಗ ಮಾಡಿ ಅವರ ಒಂದು ಹೆಣ್ಣು ಮಗಳಿಗೆ ಅಗೌರವ ತರುವಂಥ ಒಂದು ಟ್ವೀಟ್ ಮಾಡ್ತಾರೆ. ಅದನ್ನು ನನಗೆ ಅವ್ರು ಕಳಿಸ್ಕೊಟ್ಟಿದ್ದಾರೆ. ನಾನು ಅದನ್ನು ಬೆಂಗಳೂರು ಕಮಿಷ್ನರ್ ಅವ್ರಿಗೆ ಇವತ್ತು ನಾನಿಲ್ಲ ಸೈನ್ ಮಾಡಲಿಕ್ಕೆ, ನಾನು ಚಿಕ್ಕಮಂಗ್ಳೂರಲ್ಲಿದ್ದೀನಿ, ಸೊ ನನ್ನ ಲೆಟ್ರೆಲ್ಲ ರೆಡಿಯಾಗಿದೆ, ಕಮಿಷ್ನರ್ ಅವ್ರಿಗೆ ನಾನು ಬರಿತಾ ಇದ್ದೀನಿ. ಏನಂತಂದರೆ ಅದನ್ನು ಮಾಡಿದಂಥವ್ರಿಗೆ ಸೂಕ್ತ ಕ್ರಮವನ್ನು, ಕಾನೂನುಬದ್ಧವಾಗಿ ಕ್ರಮವನ್ನು ತಗೊಂಡು ಅವರಿಗೆ ಪನಿಷ್ಮೆಂಟ್ ಆಗೋ ರೀತಿಯಲ್ಲಿ ಅವ್ರು, ಯಾಕಂದರೆ ಒಂದು ಸಲ ಇದನ್ನು ಇದು ಇದು ಕಂಟಿನ್ಯೂಸ್ ಆಗಿ ನಡೀತಾನೇ ಇದೆ. ಇದು ಟಬುರಾವ್ ಅವರೇ ಅಂತಲ್ಲ, ಇದು ಇದು ಧರ್ಮ ವಿಚಾರವನ್ನು ತಗೊಂಡು ತೇಜೋವಧೆ ಮಾಡ್ತಾ ಇರೋದು ಒಂದು ಭಾಗ ಆದರೆ, ಹೆಣ್ಣು ಮಕ್ಕಳನ್ನು ನಿರಂತರವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡೋದು, ಅವರನ್ನು ತೇಜೋವಧೆ ಮಾಡೋದು, ಅವರನ್ನು ಹಿಂಸಿಸೋದು, ಇದೆಲ್ಲ ನಡೀತಾನೇ ಇದೆ. ಸೊ ನಾವು ಈ ಥರ ಬಂದಾಗ ಇಮಿಡಿಯೇಟ್ಲಿ ನಾವು ಕಮಿಷ್ನರ್ ಅವ್ರಿಗೆ ಲೆಟ್ರ್ ಬರೆದು ಇಮಿಡಿಯೇಟ್ಲಿ ಕ್ರಮ ತಗೊಳ್ಳೋದಕ್ಕೆ ಕ್ರಮ ತಗೊಂಡು ನಮಗೆ ವರದಿ ಕೊಡಿ ಅಂತ ಸಹ ನಾವು ಆಯೋಗದಿಂದ ಬರಿತೀವಿ. ಸೊ ಅದನ್ನೇ ಸಹ ನಾನು ಟಬುರಾವ್ ವಿಷಯದಲ್ಲೂ ಸಹ ಬೆಂಗಳೂರು ಕಮಿಷ್ನರ್ ಅವ್ರಿಗೆ ಪತ್ರ ಬರೆದು ಇದನ್ನು ಯಾರು ಹಾಕಿದ್ದಾರೆ ಅವ್ರ ಮೇಲೆ ಸೂಕ್ತ ಕ್ರಮವನ್ನು ತಗೊಂಡು ತನಿಖೆ ಮಾಡಿ ಅದನ್ನು ತೆಗೆಸಿ ಮತ್ತು ನಮಗೆ ವರದಿಯನ್ನು ಕಳಿಸ್ಬೇಕು ಅಂತ ನಾವು ಪತ್ರವನ್ನು ಬರೆದಿದ್ದೀನಿ.
ಮೇಡಮ್, ಅದು ಪರ್ಟಿಕ್ಯುಲರ್.
ಅಫಿಷಿಯಲ್ ಪೇಜ್ ಅಂತ ಅಲ್ಲ, ಪರ್ಟಿಕ್ಯುಲರ್ಲಿ ಆ ಹೆಣ್ಣು ಮಗಳಿನ ದೂರನ್ನು ಕನ್ಸರ್ನ್ ಇಟ್ಕೊಂಡು ನಮಗೇನು ಆಯೋಗಕ್ಕೆ ಪತ್ರ ಬಂದಿದೆ ಅದನ್ನ ಇಟ್ಕೊಂಡೇ ನಾವು ಕಮಿಷ್ನರ್ ಅವ್ರಿಗೆ, ಟಬುರಾವೇ ಅಂತಲ್ಲ, ಯಾವ ಹೆಣ್ಣುಮಗಳು ಬಂದು ನಮಗೆ ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಗೆ ಈ ಥರ ಹಿಂಸೆ ಆಗ್ತಾ ಇದೆ. ಈಗ ಈಗ ರೀಸೆಂಟಾಗಿ ಒಂದು ಗುಳೇದಗುಡ ಅಂತ ಬ ನೀವು ಬಾಗಲಕೋಟು, ಅಲ್ಲಿ ಒಂದು ಹೆಣ್ಮಗಳು ನನಗೆ ಫೋನ್ ಮಾಡ್ತಾಳೆ, ಇನ್ಸ್ಟಾಗ್ರಾಮ್ನಲ್ಲಿ ಇಡೀ ಫ್ಯಾಮಿಲಿ ಒಂದು ಹೆಣ್ಮಗಳನ್ನು ನಾನು ನೇಕೆಡ್ ಫೋಟೋಸ್ ಹಾಕ್ತೀನಿ, ನೀನು ಇಂಥ ಕಡೆ ಬರಬೇಕು, ಇಷ್ಟು ದುಡ್ಡು ಕೊಡಬೇಕು ಅಂತ. ಎಸ್ ಪಿ ಅವ್ರಿಗೆ ಫೋನ್ ಮಾಡಿಸಿ ಇಮ್ಮಿಡಿಯೇಟ್ಲಿ ಕಳಿಸಿ ಅದನ್ನು ಟ್ವಿ ಅವ್ರು ಯಾವ ಹ್ಯಾಂಡಲ್ ಮಾಡ್ತಾ ಇದ್ದಾನೆ ಅವನನ್ನು ಅರೆಸ್ಟ್ ಮಾಡಿಸಿದ್ವಿ. ಸಿ, ನಮಗೆ ಇಲ್ಲಿ ಯಾವುದೇ ಥರ ಪಕ್ಷ ಬರೋದಿಲ್ಲ, ಜಾತಿ ಬರಲಿ, ಯಾವುದು ದಯವಿಟ್ಟು ಅದನ್ನು ತಪ್ಪು ತಿಳ್ಕೊಬೇಡಿ. ಯಾವುದೇ ಹೆಣ್ಣು ಮಗಳ ತೇಜೋವಧೆ, ಅವಳ ಗೌರವಕ್ಕೆ ಧಕ್ಕೆ ಬರುವಂಥದ್ದು, ಅವಳ ಮಾನಹಾನಿ ಆಗುವಂಥದ್ದು ಅಂಥದ್ದು ಯಾವುದೇ ನಡೆದ್ರೂ ಯಾರನ್ನೂ ಬಿಡೋದಿಲ್ಲ, ಯಾರೂ ಹೊರತಾಗಿಲ್ಲ ಇದಕ್ಕೆ. ಕನ್ಸರ್ನ್ಡ್ ಅಲ್ಲಿ ಯೂಶ್ವಲಿ ನಾವು ಬರೆಯೋದು ಅಲ್ಲಿನ ಕಮಿಷ್ನರ್ಗೆ ಅಥವಾ ಎಸ್ ಪಿ ಅವರಿಗೆ. ಕ್ರಮ ತಗೊಂಡು ಇಮಿಡಿಯೇಟ್ಲಿ ಅದಕ್ಕೆ ಏನು ಅವರು ಕ್ರಮವನ್ನು ತಗೊಳ್ತಾರೆ, ಯಾವ ಥರ ತನಿಖೆಯನ್ನು ಮಾಡ್ತಾರೆ, ಯಾವ ಥರ ಎಫ್ ಐ ಆರನ್ನು ಫೈಲ್ ಮಾಡ್ತಾರೆ, ಅದನ್ನೆಲ್ಲ ನಮಗೆ ವರದಿಯನ್ನು ಕಳಿಸ್ಬೇಕಾಗತ್ತೆ. ಅಷ್ಟೇ ನಾನು ಸಹ ಕಮಿಷ್ನರ್ ಅವ್ರಿಗೆ ಬರಿತಾ ಇದ್ದೀನಿ.
ಆಯೋಗ ಏನಂತ ಕೊಟ್ಟಿದ್ರು?
ಅವ್ರು ಕೊಟ್ಟಿದ್ದಾರೆ ಆ ಥರ ಆ ಥರ ಅದನ್ನು ನಿಮಗೆಲ್ಲ ಶೇರ್ ಮಾಡ್ತೀನಿ. B J P official Twitter ಹ್ಯಾಂಡ್ಲಲ್ಲಿ ಈ ಥರ ಮೆನ್ಷನ್ ಮಾಡಿದ್ದಾರೆ ಅಂಥೇಳಿ.
ಚಿಕ್ಕಮಗಳೂರು ಪ್ರಕರಣ ಗಮನಕ್ಕೆ ಬಂದಿತ್ತು. ನಾವು ಇಲ್ಲಿ ಒಂದು ಪೊಲೀಸ್ ಠಾಣೆಯಲ್ಲಿ ಹೆಣ್ಮಕ್ಳಿಗೆ ಮೇಲಾಧಿಕಾರಿಯೇ ಕಿರುಕುಳ ಅಂತೇಳಿ ಸುದ್ದಿ ಆಗಿತ್ತು ಈಗ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಬಿಫೋರ್.
ಅಂದರೆ ಪೊಲೀಸ್ ಅಧಿಕಾರಿ ಅವ್ರು ಅಲ್ಲಿ ಕೆಲಸ ಅಲ್ಲಿ ಮಹಿಳಾ ಸಿಬ್ಬಂದಿಯನ್ನು ಹ್ಞೂ ನಾನು ಆ ಆ ಸ್ಟೇಷನ್ನ ನಾನು ಇವತ್ತು ನಾನು ಬಂದಿದ್ದೀನಲ್ಲ, ವಿಸಿಟ್ ಮಾಡ್ತೀನಿ.
ಪೊಲೀಸ್ ಅಧಿಕಾರಿ ಮಹಿಳಾ ಸಿಬ್ಬಂದಿ ಅಧೀನದಲ್ಲಿರುವಂಥ ಪೊಲೀಸ್ ಸಿಬ್ಬಂದಿಗಳಿಗೆ
ವಿಸಿಟ್ ಮಾಡಿ ಮಹಿಳಾ ಸಿಬ್ಬಂದಿಗಳ ಜೊತೆ, ಎಸ್ಪೆಷಲಿ ಪೊಲೀಸ್ ಮಹಿಳಾ ಸಿಬ್ಬಂದಿಗಳ ಜೊತೆ ಯಾವ ಥರ ಮೇಲಿನ ಅಧಿಕಾರಿಗಳು ನಡ್ಕೊಳ್ತಾರೆ ಅವ್ರಿಗೆ, ಯಾಕೆಂದರೆ ಅವ್ರದ್ದೇ ಆದಂಥ ಕಾನೂನುಬದ್ಧವಾಗಿ ಕ ನಿಯಮಗಳಿರ್ತವೆ, ರೂಲ್ಸ್ ಇರ್ತವೆ, ಅದ್ರ ಪ್ರಕಾರನೇ ಅವ್ರು ನಡ್ಕೋಬೇಕಾಗುತ್ತೆ ಮಹಿಳಾ ಸಿಬ್ಬಂದಿ ಜೊತೆ. ಅವರು ಮನಸ್ಸಿಗೆ ಬಂದಂಗೆ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ನಡ್ಕೊಳ್ಳೋಂಗೆ ಇರಲ್ಲ. ಸೊ ನಾನು ಅದನ್ನು ಕೇಳಿಕೊಂಡು ಆ ರಿಪೋರ್ಟು ತೊಗೊಂಡು ನಾನು ನಿಮಗೆ ತಿಳಿಸುವಂಥ ಕೆಲಸನೂ ಸಹ ಮಾಡ್ತೀನಿ.
ನಿಮ್ಮ ಜೊತೆ ಮಾತಾಡೋಕೆ ತುಂಬ ಪ್ರಯತ್ನ ಮಾಡಿದರು, ಆದರೆ ಅದನ್ನು ಅಡಗಿಸಿದ್ರು, ಮಾತಾಡಬಾರ್ದು ಅಂತ.
ಹ್ಞೂ ಇಲ್ಲ, ನನಗೆ ಯಾವುದೇ ಥರ ಆ ಥರ
ಇಲಾಖೆಯ ಮೇಲಾಧಿಕಾರಿಗಳೇ
ಕೊಪ್ಪ ಸ್ಟೇಷನ್.
ಹ್ಞೂ ಕೊಪ್ಪ ಇವತ್ತು ಈಗ ನಾನು ಕೊಪ್ಪಗೆ ಹೋಗ್ತಾ ಇದ್ದೀನಿ ಸಾಯಂಕಾಲ, ಆ ಸ್ಟೇಷನಿಗೆ ವಿಸಿಟ್ ಮಾಡ್ತೀನಿ ನಾನು, ಖಂಡಿತವಾಗ್ಲೂ
ತಮ್ಮನ್ನ ರೀಚ್ ಆಗಕ್ ಬಿಟ್ಟಿಲ್ಲ ಅಂತ ಅವರನ್ನ ಅವರಿಂದ
ನೀವು ಗೌಪ್ಯವಾಗಿ ಅವ್ರನ್ನ ಮಾತಾಡಿಸಿದ್ರೆ ತುಂಬ ಚೆನ್ನಾಗಿ ಮಾತಾಡ್ತಾರೆ.
ವಿಸಿಟ್ ಮಾಡ್ತೀನಿ, ಖಂಡಿತ ಕಾನ್ಫಿಡೆನ್ಷಿಯಲಾಗೇ ಮಾತಾಡ್ತೀನಿ.
Okay madam,
ಯಾಕೆಂದರೆ ಯಾವ ಹೆಣ್ಮಗಳು ನೀವು ಓಪನ್ ಆಗಿ ಮಾತಾಡಿ ಅಂತಂದರೆ ಮಾತಾಡೋದಿಲ್ಲ, ಖಂಡಿತ ಮಾತಾಡ್ತೀನಿ.
ರೈಟ್.
okay madam, thank you.
ನಮಸ್ಕಾರ.